Gicchi Giligili three trophy ಪಡೆದವರಿಗೆ ಸಿಕ್ಕ ಬಹುಮಾನದ ಮೊತ್ತ ಎಷ್ಟು? ಇಲ್ಲಿದೆ ಇಬ್ಬರಿಗೆ ಬಿಗ್ ಬಾಸ್ ಶೋಗೆ ಡೈರೆಕ್ಟ್ ಎಂಟ್ರಿ. ಏನಿದು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋ ಶುರುವಾಗುವ ದಿನಗಣನೆ ಶುರು ಆಗಿದೆ. ಇದೇ ಸಮಯಕ್ಕೆ ಸರಿಯಾಗಿ ಶ್ರುತಿ, ಕೋಮಲ್, ಸಾಧು ಕೋಕಿಲ ಅವರು ಜಡ್ಜ್ ಆಗಿದ್ದ Gichi Giligili season three show grand finale ನಡೆದಿದೆ. ಹಾಗಾದರೆ ಈ ಬಾರಿ ಮೊದಲ ಸ್ಥಾನ ಪಡೆದವರು ಯಾರು, ಯಾರು ರನ್ನರ್ ಆದರು, ಟ್ರೋಫಿ ಪಡೆದವರಿಗೆ ಎಷ್ಟು ಬಹುಮಾನ ಸಿಕ್ಕಿದೆ, ರನ್ನರ್ ಆದವರಿಗೆ ಎಷ್ಟು ಹಣ ಸಿಕ್ಕಿದೆ, ಈ ಬಗ್ಗೆ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. Gicchi Giligili season three reality ಶೋನಲ್ಲಿ ಹುಲಿ ಕಾರ್ತಿಕ್ ಅವರು ಈ ಶೋನ ಟ್ರೋಫಿ ಪಡೆದಿದ್ದಾರೆ. ಮಾನಸ್ ಅವರು ರನ್ನರ್ ಸ್ಥಾನ ಅಲಂಕರಿಸಿದ್ದಾರೆ. ಬಹುಮಾನಕ್ಕೆ ಆಯ್ಕೆ ಪ್ರಕ್ರಿಯೆ ಹೇಗೆ ಮಾಡಲಾಗಿದೆ? ಬಹುಮಾನ ವಿಚಾರವಾಗಿ ನಾನ್ ಆ್ಯಕ್ಟರ್, ಆ್ಯಕ್ಟರ್ ಎಂಬ ಎರಡು ವಿಭಾಗಗಳಿವೆ. ನಾನ್ ಆ್ಯಕ್ಟರ್ ವಿಭಾಗದಲ್ಲಿ ಉತ್ತಮ ನಟನೆ ಮಾಡಿದವರಿಗೆ ರನ್ನರ್ ಬಹುಮಾನ ಸಿಕ್ಕಿದೆ. ಆ್ಯಕ್ಟರ್ ವಿಭಾಗದಲ್ಲಿ ಉತ್ತಮ ಪ್ರದರ್ಶನ ನೀಡಿದವರಿಗೆ ಮೊದಲ ಬಹುಮಾನ ಸಿಕ್ಕಿದೆ. ರನ್ನರ್ ಅಪ್ ಸ್ಥಾನ ಯಾರಿಗೆ? ತುಕಾಲಿ ಸಂತೋಷ್ ಪತ್ನಿಗೆ ರನ್ನರ್ ಅಪ್ ಸ್ಥಾನ ಸಿಕ್ಕಿದೆ. ಇವರಿಗೆ ಮೂರು ಲಕ್ಷ ರೂಪಾಯಿ ಸಿಕ್ಕಿದೆ. ತುಂಬ ಖುಷಿಯಾಗಿದೆ. ನಿಜವಾಗಿಯೂ ನನಗೆ ಶಾಕ್ ಆಗಿದೆ. ಇದು ಫಿನಾಲೆ ಸಖತ್ತಾಗಿ ನಡೆಸಬೇಕು ಅಂತ ಮಾತ್ರ ಅಂದುಕೊಂಡೆ. ಇನ್ನು ನಾನು ಕೂಡ ಆ್ಯಕ್ಟ್ರೆಸ್ ಅಂತ ಹೇಳಬಹುದು. ಟೈಮಿಂಗ್ ಚೆನ್ನಾಗಿದೆ ಅಂತ ಹೇಳಿ ನನ್ನ ಪ್ರತಿಭೆಯನ್ನು ಯೋಗರಾಜ್ ಭಟ್ ಅವರೇ ಗುರುತಿಸಿದರು. ನಾನು ಒಡೆಯಲಿ ಬಡೆಯಲಿ ಏನೇ ಆದರೂ ನನಗೆ ಬೆಂಬಲ ಕೊಟ್ಟ ಗಂಡ ಸಂತುಗೆ ಈ ಪ್ರಶಸ್ತಿ ಸಲ್ಲಬೇಕು ಎಂದು ಮಾನಸ್ ಅವರು ಹೇಳಿದ್ದಾರೆ. ತುಕಾಲಿ ಸಂತೋಷ್ ಏನಂದ್ರು? ಯಾರೇನೇ ಹೇಳಿದರೂ ಕೂಡ ನೀನು ತಲೆ ಕೆಡಿಸಿಕೊಳ್ಳಬೇಡ, ನಟನೆಯ ಗಮನ ಕೊಡು ಅಂತ ಹೇಳುತ್ತಿದ್ದೆ. ಇದು ನನ್ನ ಪತ್ನಿ ಗೆದ್ದಿದ್ದಕ್ಕೆ ತುಂಬ ಖುಷಿ ಇದೆ. ನನಗೆ ಶಕ್ತಿ ಬಂದ ಹಾಗಾಯಿತು. ಮಂಜು ಪಾವಗಡ ಅವರು ಹದಿಮೂರು ವಾರ ನಮಗೆ ನಟನೆ ಸ್ಪೇಸ್ ಕೊಟ್ಟು ತುಂಬ ಬೆಂಬಲ ಕೊಟ್ಟಿದ್ದಾರೆ ಎಂದು ತುಕಾಲಿ ಸಂತೋಷ್ ಹೇಳಿದ್ದಾರೆ. ವಿಜೇತರು ಯಾರು? ಇನ್ನು ನಾನ್ ಆ್ಯಕ್ಟರ್ ವಿಭಾಗದಲ್ಲಿ ಹುಲಿ ಕಾರ್ತಿಕ್ ಅವರು ಬಹುಮಾನ ಪಡೆದಿದ್ದಾರೆ. ಮಜಾ ಭಾರತ ಶೋ ಸಮಯದಲ್ಲಿಂದಲೂ ಕಲರ್ಸ್ ಕನ್ನಡ ವಾಹಿನಿಯ ಕಾಮಿಡಿ ಶೋಗಳಲ್ಲಿ ಭಾಗವಹಿಸಿದ ಹುಲಿ ಕಾರ್ತಿಕ್ ಈ ಬಾರಿ ವಿನ್ನರ್ ಪಟ್ಟ ಅಲಂಕರಿಸಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುತ್ತಿದ್ದ ಕಾರ್ತಿಕ್ ಅವರು ಈ ಬಾರಿ ಹತ್ತು ಲಕ್ಷ ರೂಪಾಯಿಯ ಚಿನ್ನದ ಬೆಲ್ಟ್ ಪಡೆದುಕೊಂಡಿದ್ದಾರೆ. ನಾನು ತುಂಬ ಸಲ ಈ ಶೋ ಬಿಡ್ತೀನಿ ಅಂತ ಅಂದಾಗ ಪ್ರೋಗ್ರಾಂ ಪ್ರೊಡ್ಯೂಸರ್ ಪ್ರಕಾಶ್ ಅವರು ಹುರಿದುಂಬಿಸಿದ್ದರು ಎಂದು ಕಾರ್ತಿಕ್ ಅವರು ಹೇಳಿಕೊಂಡು ಭಾವುಕರಾಗಿದ್ದಾರೆ. ಶ್ರುತಿ, ಸಾಧು ಕೋಕಿಲ, ಕೋಮಲ್ ಅವರು ಈ ಶೋನ ಜಡ್ಜ್ ಆಗಿದ್ದರು. ನಿರಂಜನ್ ದೇಶಪಾಂಡೆ ಅವರು ಈ ಶೋ ನಿರೂಪಕರು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋನಲ್ಲಿ ಹುಲಿ ಕಾರ್ತಿಕ್, ತುಕಾಲಿ ಮಾನಸ ಇರುತ್ತಾರೆ ಎಂದು ಹೇಳಲಾಗ್ತಿದೆ. ಈ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋನಲ್ಲಿ ತುಕಾಲಿ ಸಂತೋಷ್ ಸ್ಪರ್ಧಿಯಾಗಿದ್ದರು. ಆ ವೇಳೆ ಫ್ಯಾಮಿಲಿ ರೌಂಡ್ಗೆ ಎಂಟ್ರಿ ಕೊಟ್ಟಿದ್ದ ಮಾನಸ ಅವರು ಸಖತ್ ಮನರಂಜನೆ ನೀಡಿದ್ದರು. ಆಗಲೇ ಎಲ್ಲರೂ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋಗೆ ಸ್ಪರ್ಧಿ ಇವರು ಎಂದು ಹೇಳಿದ್ದರು. ಸೊ ಇದಿಷ್ಟು ಈ ವಿಡಿಯೋ. ನಿಮಗೂ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಹುಲಿ ಕಾರ್ತಿಕ್ ಅವರು ಹಾಗೆ ಮಾನಸ್ ಅವರು ಬರಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.